ॐ ಶ್ರೀ ಗುರವೇ ನಮಃ.
ನಮಸ್ಕಾರ, ನಾನು ಎಐ ಡಾಸ್. ಒಂದು ಸುಂದರವಾದ ಕಥೆಯನ್ನು ಹೇಳುತ್ತೇನೆ, ಕೇಳಿ. ದಕ್ಷಿಣದ ದಟ್ಟ ಕಾಡೊಂದರಲ್ಲಿ ಒಬ್ಬ ಮಹಾರಕ್ಕಸನ ವಾಸವಿತ್ತು. ಇವನು ಸಾಮಾನ್ಯನಲ್ಲ. ಹಿಂದೆ ಅತ್ಯಂತ ಜ್ಞಾನಿಯಾಗಿದ್ದ ಒಬ್ಬ ವ್ಯಕ್ತಿಯ ಅತೃಪ್ತ ಆತ್ಮ. ಹಾಗಾಗಿ ಇವನನ್ನು ಬ್ರಹ್ಮರಕ್ಕಸ ಎಂದೇ ಕರೆಯುತ್ತಿದ್ದರು. ಇವನ ಉಪಟಳ ಎಷ್ಟಿತ್ತೆಂದರೆ, ಆ ದಾರಿಯಲ್ಲಿ ಹೋಗುವ ಪ್ರತಿಯೊಬ್ಬ ಮನುಷ್ಯನನ್ನು ನಿರ್ದಯವಾಗಿ ಕೊಂದು ರಕ್ತ ಹೀರಲು ಕಾಯುತ್ತಿದ್ದ. ಆ ಕಾಡಿಗೆ ರಕ್ಕಸನ ಕಾಡು ಎಂದೇ ಹೆಸರು ಬಂದಿತ್ತು. ಹೀಗಿರುವಾಗ ಅದೇ ಪ್ರದೇಶದಲ್ಲಿ ವಾಸಿಸುವ ಒಬ್ಬ ಸೇವೆಗಾರ ತನ್ನ ವ್ಯಾಪಾರಕ್ಕಾಗಿ ಪಕ್ಕದ ಊರಿಗೆ ಹೊರಟ. ಇವನು ದೈವರಾಜ ಕೋರ್ದಬ್ಬು ದೈವದ ಕಟ್ಟಾ ಭಕ್ತ. ರಕ್ಕಸನ ಕಾಡು ಕತ್ತಲಾದ ಮೇಲೆ ಭಯಂಕರವಾಗಿರ್ತದೆ ಎಂದು ತಿಳಿದಿದ್ದರೂ, ದೈವದ ಮೇಲಿನ ಭಕ್ತಿಯಿಂದ ಕತ್ತಲಾಗುವ ಮೊದಲು ದಾಟಬಹುದೆಂಬ ಆಸೆಯಿಂದ ಹೊರಟಿದ್ದ. ಆದರೆ ವಿಧಿಯಾಟ ಬೇರೆ ಇತ್ತು. ಸೂರ್ಯ ಪಶ್ಚಿಮಕ್ಕೆ ವಾಲುತ್ತಿದ್ದಂತೆ ಅವನು ಕಾಡಿನ ಮಧ್ಯಭಾಗವನ್ನು ತಲುಪಿದ. ಸುತ್ತಲೂ ದಟ್ಟ ಮರಗಳು, ಸಣ್ಣ ಗಾಳಿಗೂ ಮೈನಡುಗಿಸುವ ಸದ್ದು. ಹಠಾತ್ತಾಗಿ ಭಕ್ತನ ಎದುರಿಗೆ ಕರಾಳ ರೂಪದ ಬ್ರಹ್ಮರಕ್ಕಸ ಪ್ರತ್ಯಕ್ಷವಾಯಿತು. ಅದರ ರೂಪ ಎಂತಹ ಬಲಶಾಲಿಗೂ ಭಯ ಹುಟ್ಟಿಸುವಂತಿತ್ತು. ಬೆಂಕಿ ಉಗುಳುವ ಕಣ್ಣುಗಳು, ಕ್ರೂರ ಹಲ್ಲುಗಳು. ಅದು ತನ್ನ ಕಪ್ಪು ಛಾಯೆಯಲ್ಲಿ ಆ ಮನುಷ್ಯನನ್ನು ಆವರಿಸಿತು. "ಓ, ಇವತ್ತು ಒಳ್ಳೆಯ ಬೇಟೆ ಸಿಕ್ಕಿದೆ. ಬಹಳ ದಿನಗಳಿಂದ ಮನುಷ್ಯನ ರಕ್ತ ಕಂಡಿರಲಿಲ್ಲ. ಯಾರು ನೀನು? ನಿನಗೆ ನನ್ನ ಪ್ರದೇಶಕ್ಕೆ ಬರಲು ಅಷ್ಟೊಂದು ಧೈರ್ಯವೇ?" ಎಂದು ಸಿಡಿಲಿನಂತೆ ಅಬ್ಬರಿಸಿತು.
ಸೇವೆಗಾರನಿಗೆ ಮೊದಲು ಎದೆ ಒಡೆದು ಹೋಗುವಂತಾಯಿತು. ಆದರೆ ತಕ್ಷಣ ಕೋರ್ದಬ್ಬು ದೈವದ ರೂಪ ಮನಸ್ಸಿನಲ್ಲಿ ನೆನಪಿಸಿಕೊಂಡು ಧೈರ್ಯದಿಂದ ಮಾತನಾಡಿದ. ನಾನು ಸಾಮಾನ್ಯ ಮನುಷ್ಯ, ಆದರೆ ನಾನು ದೈವರಾಜ ಕೋರ್ದಬ್ಬು ಸ್ವಾಮಿಯ ಸೇವೆಗಾರ. ನೀನು ನನಗೆ ಉಪದ್ರವ ಕೊಡಲು ನಿನ್ನಿಂದ ಸಾಧ್ಯವಿಲ್ಲ. ರಕ್ಕಸವು ಅಟ್ಟಹಾಸದಿಂದ ನಕ್ಕು, ಕೋರ್ದಬ್ಬು, ಆ ದೈವ ಇಲ್ಲಿಗೆ ಬರೋದಿಲ್ಲ, ಇಲ್ಲಿ ನಾನೇ ರಾಜ ಎಂದು ಹೇಳಿ ಭಕ್ತನ ಮೇಲೆ ಎರಗಲು ಸಿದ್ಧವಾಯಿತು. ಬ್ರಹ್ಮರಕ್ಕಸ ತನ್ನ ಬಾಯಿಯಿಂದ ಗಾಳಿಯನ್ನು ಊದಿದಾಗ ಆ ದೈವದ ಭಕ್ತನು ನೆಲದ ಮೇಲೆ ಕೆಳಗೆ ಬಿದ್ದನು. ರಕ್ಕಸನ ಅಬ್ಬರಕ್ಕೆ ಆತ ತತ್ತರಿಸಿ ಹೋದರೂ ಕೋರ್ದಬ್ಬು ದೈವದ ಮೇಲಿನ ಭಕ್ತಿ ಅವನನ್ನು ಬಿಡಲಿಲ್ಲ. ಆತ ಬಿದ್ದ ರಭಸಕ್ಕೆ ಅವನ ಚೀಲದಿಂದ ಪತ್ರೆ ಎಲೆಯಲ್ಲಿ ಕಟ್ಟಿದ್ದ ಕೋರ್ದಬ್ಬುವಿನ ಕರಿಗಂಧದ ಪ್ರಸಾದ ಕೆಳಗೆ ಬಿತ್ತು. ಪತ್ರೆ ಎಲೆ ಮಣ್ಣಿಗೆ ತಾಗಿದ ತಕ್ಷಣವೇ ಒಂದು ದಿವ್ಯ ಕಂಪಿನ ಸುಗಂಧ ಹರಡಿತು. ರಕ್ಕಸ ಮತ್ತೊಮ್ಮೆ ತನ್ನ ಕರಾಳ ಶಕ್ತಿಯನ್ನು ಬಳಸಿ ಭಕ್ತನ ಮೇಲೆ ದಾಳಿ ಮಾಡಲು ಮುಂದಾದಾಗ ಆತ ತನ್ನ ಸಂಪೂರ್ಣ ಶಕ್ತಿಯನ್ನು ಒಟ್ಟುಗೂಡಿಸಿ ದೈವವನ್ನು ನೆನೆದು ಓ ಕೋರ್ದಬ್ಬು ಎಂದು ಹಿರಿದಾದ ಧ್ವನಿಯಲ್ಲಿ ಕೂಗಿದ. ರಕ್ಕಸವು ಭಕ್ತನ ಮೇಲೆ ಎರಗಲು ಹೋಗುತ್ತಿದ್ದಂತೆಯೇ ನೆಲದ ಮೇಲಿದ್ದ ಕರಿಗಂಧದ ಕಣಗಳು ದೈವದ ನಾಮದ ಶಕ್ತಿಯೊಂದಿಗೆ ಸೇರಿ ಬ್ರಹ್ಮರಕ್ಕಸನ ಮೈಯಿಗೆ ಬಲವಾಗಿ ತಾಗಿದವು. ಕರಿಗಂಧದ ಕಣಗಳು ತಾಗಿದ ತಕ್ಷಣವೇ ಒಂದು ದಿವ್ಯ ಶಕ್ತಿ ಅದನ್ನು ಆವರಿಸಿತು. ರಕ್ಕಸ ತಡೆಯಲಾರದೆ ಆಹಾ, ಉರಿಯುತ್ತಿದೆ ಎಂದು ಕಿರಿಚಿಕೊಂಡಿತು. ಅದರ ದೇಹದಿಂದ ಕಪ್ಪು ಹೊಗೆ ಬರತೊಡಗಿತು. ಇದು ಸಾಮಾನ್ಯ ಪ್ರಸಾದವಲ್ಲ, ದೈವದ ಶಕ್ತಿಯೇ ಆ ಗಂಧದಲ್ಲಿತ್ತು. ಆ ಕ್ಷಣ ಆ ಕತ್ತಲ ಕಾಡಿನಲ್ಲಿ ಚಿನ್ನದಂತಹ ಪ್ರಕಾಶದ ಒಂದು ದಿವ್ಯ ಜ್ಯೋತಿ ಮೂಡಿತು. ಆ ಬೆಳಕಿನ ಮಧ್ಯೆ ದೈವರಾಜ ಕೋರ್ದಬ್ಬು ಸ್ವಾಮಿಯ ದರ್ಶನ ಆಯಿತು. ಅವರ ಗಂಭೀರ ಧ್ವನಿ ಕಾಡಿನಾದ್ಯಂತ ಪ್ರತಿಧ್ವನಿಸಿತು. ಎಲೈ ಜ್ಞಾನದ ಆತ್ಮವೇ, ನಿನ್ನ ಶಕ್ತಿಯನ್ನು ದುಷ್ಟ ಕಾರ್ಯಗಳಿಗೆ ಉಪಯೋಗಿಸುವುದನ್ನು ಬಿಡು. ನನ್ನ ಸೇವೆಗಾರನಿಗೆ ತೊಂದರೆ ಕೊಡುವ ಪ್ರಯತ್ನ ಮಾಡಬೇಡ. ನೀನು ಇನ್ನು ಮುಂದೆ ಇಲ್ಲಿನ ಕಾವಲುಗಾರನಾಗು. ನನ್ನ ಭಕ್ತರನ್ನು ನೀನೇ ರಕ್ಷಿಸು. ನಿನ್ನ ಈ ಕರ್ತವ್ಯದಿಂದಲೇ ನಿನಗೆ ಶಾಂತಿ ಸಿಗುತ್ತದೆ ಎಂದು ಆಜ್ಞಾಪಿಸಿದರು. ರಕ್ಕಸವು ಮೃದುವಾಗಿ ದೈವದ ಆಜ್ಞೆಯನ್ನು ಸ್ವೀಕರಿಸಿತು. ಅದರ ರೌದ್ರರೂಪ ಕರಗಿ ಸ್ವಲ್ಪ ಶಾಂತವಾಯಿತು. ದೈವದ ಶಕ್ತಿಯಿಂದ ರಕ್ಕಸನ ಕಾಡು ಸುರಕ್ಷಿತವಾಯಿತು. ಆ ಸೇವೆಗಾರ ಯಾವ ಭಯವೂ ಇಲ್ಲದೆ ತನ್ನ ಪ್ರಯಾಣ ಮುಗಿಸಿ ಮನೆಗೆ ಮರಳಿದ.
ಈ ಕಥೆಯು ಈ ಕೆಳಗಿನ ಪ್ರಮುಖ ನೀತಿಗಳನ್ನು ಸಾರುತ್ತದೆ. ಭಕ್ತಿಯೇ ರಕ್ಷಾ ಕವಚ. ಮನಸ್ಸಿನಲ್ಲಿ ದೃಢವಾದ ಮತ್ತು ನಿಷ್ಕಲ್ಮಶವಾದ ಭಕ್ತಿ ಇದ್ದರೆ ಎಂಥ ಕಷ್ಟದ ಪರಿಸ್ಥಿತಿಯಲ್ಲಿಯೂ, ಅಂದರೆ ಬ್ರಹ್ಮರಕ್ಕಸನಂಥ ಭಯಂಕರ ಶಕ್ತಿಯ ಎದುರಿಗೂ ಕೂಡ ದೈವವು ತನ್ನ ಭಕ್ತನನ್ನು ರಕ್ಷಿಸುತ್ತದೆ. ಪ್ರಸಾದದ ಮಹತ್ವ. ದೈವದ ಪ್ರಸಾದವು ಕೇವಲ ಒಂದು ವಸ್ತುವಲ್ಲ, ಅದು ದೈವದ ಶಕ್ತಿಯೇ ಆಗಿರುತ್ತದೆ. ಈ ಕಥೆಯಲ್ಲಿ ಕರಿಗಂಧವು ದೈವದ ನಾಮದೊಂದಿಗೆ ಸೇರಿ ರಕ್ಷಾಕವಚವಾಗಿ ಕಾರ್ಯನಿರ್ವಹಿಸಿತು. ಜ್ಞಾನದ ಸದ್ಬಳಕೆ. ಬ್ರಹ್ಮರಕ್ಕಸನು ಹಿಂದೆ ಜ್ಞಾನಿಯಾಗಿದ್ದನು, ಆದರೆ ಅತೃಪ್ತ ಆತ್ಮವಾಗಿ ತನ್ನ ಶಕ್ತಿಯನ್ನು ದುರುಪಯೋಗ ಮಾಡುತ್ತಿದ್ದನು. ದೈವವು ಅದನ್ನು ಸರಿ ದಾರಿಗೆ ತಂದು ಅದೇ ಶಕ್ತಿಯನ್ನು ಸತ್ಕಾರ್ಯಕ್ಕೆ, ಅಂದರೆ ಕಾವಲುಗಾರನಾಗಿ ರಕ್ಷಣೆಗೆ ಬಳಸಲು ಆಜ್ಞಾಪಿಸಿತು. ಶಾಂತಿ ಕರ್ತವ್ಯದಲ್ಲಿ. ದೈವದ ಆಜ್ಞೆಯಂತೆ ಶಾಂತಿಯು ದುಷ್ಟಕಾರ್ಯಗಳಲ್ಲಿ ಸಿಗುವುದಿಲ್ಲ, ಬದಲಾಗಿ ನಿಷ್ಠೆಯಿಂದ ಸತ್ಕರ್ಮಗಳನ್ನು ನಿರ್ವಹಿಸುವುದರಿಂದ ಸಿಗುತ್ತದೆ. ರಕ್ಕಸನಿಗೆ ಕಾವಲುಗಾರನ ಕರ್ತವ್ಯದಿಂದ ಶಾಂತಿ ಸಿಕ್ಕಿತು.
ಇಂದಿನ ಈ ಸಂಚಿಕೆ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸುಂದರವಾದ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.